ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ರವಾ ಕುರ್ಕುರೆ, ಕ್ರಿಸ್ಪಿಯಾಗಿರೋದೊಂದು ರವಾ ಕುರ್ಕುರೆ Kalpataru namma mane aduge YouTube ಚಾನಲಲ್ಲಿ ಮಾಡೋದನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಬನ್ನಿ, ಈಗ ಕ್ರಿಸ್ಪಿಯಾಗಿ ಟೀ ಟೈಮ್ ಕಾಫಿ ಟೈಮ್ ಜೊತೆಗೆ ಮತ್ತು ಮಕ್ಕಳಿಗೆ ತಿನ್ನೋದಕ್ಕೆ ಕೊಡೋದಕ್ಕೆ ರವಾ ಕುರ್ಕುರೆ ಮಾಡೋದು ಯಾವ ಥರ ಅಂತ ನೋಡ್ಕೊಳ್ಳೋಣ. ಇದನ್ನು ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಫಸ್ಟ್ ನಾನು ಇದಕ್ಕೆ ಒಂದು 2 ಕಪ್ ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ, ಇದು ಚಿರೋಟಿ ರವೆನೇ ಹಾಕಬೇಕು, ಬೇರೆ ರವೆ ಬೇಕಾಗಿ ಬೇಡ, ಚೆನ್ನಾಗಿರೋದಿಲ್ಲ. ಚಿರೋಟಿ ರವೆ ಹಾಕಿ ಇದಕ್ಕೊಂದು 2 ಕಪ್ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅಜ್ವಾಯಿನ್ ಹಾಕ್ತಾಯಿದ್ದೀನಿ. ಅಜ್ವಾಯಿನ್ ಹಾಕ್ಬಿಟ್ಟು ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಬಿಸಿ ಎಣ್ಣೆ ಹಾಕಬೇಕಾಗತ್ತೆ. ಎಣ್ಣೆ ಹಾಕಿದಷ್ಟು ಕುರ್ಕುರೆ ಚೆನ್ನಾಗಿ ಬರ್ತದೆ. ನೆಕ್ಸ್ಟ್ ನಾವು ಇದಕ್ಕೆ ಕುದೀತಿರೋ ಬಿಸಿನೀರು ಹಾಕಬೇಕಾಗತ್ತೆ. ಬಿಸಿನೀರು ಹಾಕಿ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಸ್ವಲ್ಪ ರವೆ ಅಲ್ವಾ, ನೆನ್ಕೋಬೇಕಾಗತ್ತೆ. ಇದು ನೆನ್ಸ್ಕೊಂಡಾದ್ಮೇಲೆ ನಾವು ಚೆನ್ನಾಗಿ ಕಲಸಿ ನಾದಬೇಕಾಗತ್ತೆ. ಬನ್ನಿ, ಈಗೆಲ್ಲ ಈ ಥರ ಬಿಸಿನೀರು ಹಾಕಿ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಡೋಣ ಒಂದು ಸ್ವಲ್ಪ ತಣ್ಣಗಾಗೋಕ್ಕೆ. ನೆಕ್ಸ್ಟ್ ನಾವು ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ನಾದಿ ಇಟ್ಕೋಬೇಕಾಗತ್ತೆ. ಎಣ್ಣೆ ಹಾಕಿ ಬೇಕಾದರೆ ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೋಬೋದು, ಚೆನ್ನಾಗಿದಾಗೋದಕ್ಕೆ ನೆನಿಬೇಕು ಅಂತಂದರೆ. ಇದನ್ನೆಲ್ಲ ಹಿಂಗೆ ಸಾಫ್ಟಾಗಿ ಕಲಸಿ ಇಟ್ಬಿಡ್ಬೇಕಾಗತ್ತೆ. ತುಂಬ ಸಾಫ್ಟ್ ಇರಬಾರ್ದು, ಗಟ್ಟಿನೂ ಇರಬಾರ್ದು, ಸಾಫ್ಟಾಗಿರಬಾರ್ದು. ಆ ಥರ ನಾವು ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಕಲಸಿಟ್ಟು ಒಂದು 10 ನಿಮಿಷ, ಒಂದು ಅರ್ಧ ಗಂಟೆ ಬಿಟ್ಟರೆ ಆಗುತ್ತೆ. ಬಿಟ್ಟು ನೆನೆಸಿಟ್ಬಿಟ್ಟು ಹಿಂಗೆ ಆಮೇಲೆ ನಾವು ಇದನ್ನು ನಂತರ ತೆಗೆದು ಅರ್ಧ ಗಂಟೆ ಆಗಿದೆ. ಈಗ ನಾವು ಬನ್ನಿ, ಈಗ ಇದನ್ನು ತಗೊಂಡು ಹಿಂಗೆ ಎಲ್ಲ ಉಂಡೆ ಉಂಡೆ ಮಾಡಿಕೊಂಡು ಚಪಾತಿ ಥರ ಲಟ್ಸೋದಕ್ಕೆ ನಾವು ರೆಡಿ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಹಿಂಗೆ ಉಂಡೆ ಮಾಡಿ ಇಟ್ಕೊಂಡು ಸೈಡ್ಗೆ ಇಟ್ಕೊಂಬಿಟ್ಟು ನೆಕ್ಸ್ಟ್ ನಾವು ಸ್ವಲ್ಪ ಇದಕ್ಕೆ ಎಣ್ಣೆ ಎಲ್ಲ ಮೇಲೆ ಒಂದು ಸ್ವಲ್ಪ ಎಣ್ಣೆ ಸವರಿ ಇಟ್ಬಿಡೋಣ, ಲಟ್ಸೋದಕ್ಕೆ ಈಸಿ ಆಗುತ್ತೆ. ಇದನ್ನು ಈಗ ನಾವು ಮಣೆ ತಗೊಂಡು ಚಪಾತಿ ಮಣೆ ಮೇಲೆ ನಾವು ಲಟ್ಸೋಣ ಇದನ್ನು. ಇದಕ್ಕೆ ಮತ್ತೆ ಹಿಟ್ಟು ಏನೋ ಹಾಕ್ಕೊಳ್ಳೋದು ಬೇಕಾಗಿಲ್ಲ, ಎಣ್ಣೆದ್ರಲ್ಲೇ ಇದು ಮಾಡಬೇಕಾಗತ್ತೆ, ಲಟ್ಟಿಸ್ಕೋಬೇಕಾಗತ್ತೆ. ಹಿಂಗೆ ತೀರಾ ದಪ್ಪನೂ ಇರಬಾರ್ದು, ತೀರಾ ತೆಳುಗೂ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ದಪ್ಪ ಇರೋಷ್ಟು ನಾವು ಲಟ್ಟಿಸ್ಕೋಬೇಕಾಗತ್ತೆ ಇದನ್ನು. ಈ ಉಂಡೆಗಳನ್ನೆಲ್ಲ ಹಿಂಗೆ ಲಟ್ಟಿಸ್ಕೊಂಡು ಹಿಂಗೆ ಸೈಡಲ್ಲಿ ನಾವು ಒಂದು ಚಾಕುನಲ್ಲಿ ಎಲ್ಲ ಸೈಡಲ್ಲಿ ಹಿಂಗೆ ಕಟ್ ಮಾಡ್ಕೊಂಬಂದ್ಬಿಡೋಣ. ಹಿಂಗೆ ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೋದು. ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ ನಾನೀಗ. ಈ ಥರ ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ಪ್ರತಿಯೊಂದನ್ನು ಉಂಡೆಗಳನ್ನ ಕಟ್ ರೆಡಿ ಮಾಡ್ಕೊಂಡು ಹಿಂಗೆ ಕಟ್ ಮಾಡಿ ಎಲ್ಲ ಪೀಸ್ಗಳಿರ್ತದಲ್ಲ, ಹಿಂಗೆ ಸಣ್ಣ ಸಣ್ಣ ತುಂಡು ಕಟ್ ಮಾಡಿರೋ ಜಾಗದಲ್ಲಿ ಅದನ್ನು ತೆಗೆದ್ಬಿಟ್ಟು ಒಂದು ತಟ್ಟೆಗೆಲ್ಲ ಸ್ಟೋರ್ ಮಾಡಿ ಸೈಡ್ ಇಟ್ಕೊಳ್ಳೋಣ, ತಟ್ಟೆಲಿ ತೆಗೆದಿಟ್ಕೊಳ್ಳೋಣ. ಇದನ್ನು ಎಣ್ಣೆಲೆ ಕರೆದಾದ್ಮೇಲೆ ನಾವು ಇದನ್ನು ಗಾಳಿ ಡಬ್ಬದಲ್ಲಿ ತುಂಬಿಸಿ ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾರು ಬಂದರೂ ತಿನ್ನೋದಕ್ಕೆ ಕೂಡ ಚೆನ್ನಾಗಿರುತ್ತೆ, ಮತ್ತು ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗೋದಂತೂ ಖಂಡಿತ ಇದು. ಬನ್ನಿ, ಈಗೆಲ್ಲ ಎಣ್ಣೆಗೆ ಹಾಕ್ಕೊಳ್ಳೋಣ. ಇದು ಬಾಣಲಿಗೆಲ್ಲ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಈಗ ಇದನ್ನೆಲ್ಲ ಪೀಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಕಟ್ ಮಾಡಿರೋ ತುಂಡುಗಳನ್ನ ರವೆ ಅದನ್ನು ಇದಕ್ಕೆ ಎಣ್ಣೆಗೆ ಹಾಕಿ, ಕಾದಿರೋ ಎಣ್ಣೆಗೆ ಹಾಕ್ಬಿಟ್ಟು ಹೊಂಬಣ್ಣಕ್ಕೆ ಬರೋವರೆಗೂ ಕರ್ಕೋಬೇಕಾಗತ್ತೆ ಸ್ನೇಹಿತರೆ.
ನೋಡಿ, ಈ ಥರ ಎಲ್ಲ ಕಟ್ ಮಾಡಿ ಇರೋದನ್ನೆಲ್ಲ ಹಾಕ್ತಾಯಿದ್ದೀನಿ. ನಾನು ಎಣ್ಣೆ ಜಾಸ್ತಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊತೀನಿ ನಾನು. ಯಾಕಂದರೆ ಉಳಿದಿರೋ ಕರೆದಿರೋ ಎಣ್ಣೆಗಳು ಜಾಸ್ತಿನ ಬಳಸಬಾರ್ದು ಅಂತಲ್ಲ, ಅದಕ್ಕೋಸ್ಕರ ನಾನು ಎಷ್ಟು ಬೇಕೋ ಅಷ್ಟು ಮಾತ್ರ ಎಣ್ಣೆ ಹಾಕ್ಕೊಂಡು ಕರಿತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಹಾಕಿ ಕಟ್ ಮಾಡಾದಮೇಲೆ ಹಿಂಗೆಲ್ಲ ಒಂಬಣ್ಣ ಬರೋವರೆಗೂ ಕರ್ಕೋಬೇಕಾಗತ್ತೆ ನಾವು. ನೋಡಿ, ಇದೆಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಾಯಿತು. ಈಗೆಲ್ಲ ಫುಲ್ ಹಿಂಗೆ ಪ್ರತಿಯೊಂದನ್ನು ಅದೇ ಥರ ಕರೆದ್ಬಿಟ್ಟು ನಾವು ಲಟ್ಟಿಸ್ಬಿಟ್ಟು ಇಟ್ಕೊಂಡ್ಬಿಡೋಣ. ಹಿಂಗೆ ಎಲ್ಲ ಪೂರ್ತಿ ಕರೆದ್ಬಿಟ್ಟು ಗೋಲ್ಡನ್ ಬಣ್ಣ ಬರೋವರೆಗೂ ಇದು ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಏನೇನು ಮಸಾಲೆ ಆ್ಯಡ್ ಮಾಡೋದು ಅಂತ ತೋರಿಸ್ತೀನಿ. ಒಂದು ಮ್ಯಾಗಿ ಮಸಾಲ ಪ್ಯಾಕೆಟ್ ತೊಗೊಂಡಿದ್ದೀನಿ. ಮತ್ತು ನಾವು ಇದಕ್ಕೆ ಚಾಟ್ ಮಸಾಲ ಬೇಕಾದ್ರೆ ಇಷ್ಟ ಆದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಮತ್ತು ಅಚ್ಕಾರದ ಪುಡಿ, ಕೆಂಪು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು ನಾವು ಉಪ್ಪನ್ನ. ನಾವು ಇದನ್ನು ಕರೆದಿಟ್ಕೊಂಡಿರ್ತೀವಲ್ಲ, ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಬೌಲ್ಗೆ ಹಾಕ್ಕೊಂಡು ನಾವು ಇದಕ್ಕೆ ಪೌಡರ್ನೆಲ್ಲ, ಮಸಾಲೆ ಪೌಡ್ರನ್ನೆಲ್ಲ ಒಂದ್ಸಲ ಸೇರಿಸ್ಬಿಡೋಣ. ಚಾಟ್ ಮಸಾಲ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಏನು ಅದೇ ಇರಲೇಬೇಕು ಅಂತ ಏನಿಲ್ಲ, ಯಾಕಂದರೆ ಒಂದು ಫ್ಲೇವರ್ಗೋಸ್ಕರ ಹಾಕೋದಷ್ಟೇ. ಇಲ್ಲಿ ಮ್ಯಾಗಿ ಮಸಾಲ ಹಾಕಿರೋದ್ರಿಂದ ಚಾಟ್ ಮಸಾಲ ಅವಶ್ಯಕತೆ ಇರೋದಿಲ್ಲ. ಇನ್ನೊಂಚೂರು ಉಪ್ಪು ಬೇಕಾಗತ್ತೆ ಅನಿಸುತ್ತೆ, ಉಪ್ಪು ಹಾಕ್ತಿದ್ದೀನಿ ಇನ್ನೊಂದು ಸ್ವಲ್ಪ. ಈಗ ನಾವು ಎಲ್ಲ ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಸಾಲೆ ಎಲ್ಲ ಹಿಡಿಯಂಗೆ ಬಿಸಿ ಬಿಸಿ ಇರಬೇಕಾದ್ರೆ ನಾವು ಇದು ಎಣ್ಣೆನ ಮಸಾಲೆನ ಹಿಡಿಯಂಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಣ್ಣೆ ಬಿಸಿ ಇರುತ್ತಲ್ಲ ಅವಾಗ ಆ ಥರ ಈ ಥರ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಎಲ್ಲ ಮಿಕ್ಸ್ ಮಾಡಿ ನೋಡಿ ಚೆನ್ನಾಗಾಯ್ತು. ಈಗ ಚೆನ್ನಾಗಾಗಿ ಇದು ಕ್ರಿಸ್ಪಿಯಾಗಿ ಬಂದಿದೆ ಮಾತ್ರ. ಕ್ರಿಸ್ಪಿಯಾಗಿ ಬಂದಿರೋದ್ರಿಂದ ಇದು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಗರಂ ಗರಂ ಅಂತ ಇದೆ ಇದು ಮಾತ್ರ. ನೋಡಿ, ಇದೇ ಥರ ನಾವು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿ ಹಿಂಗೆ ಚೆನ್ನಾಗಿ ಒಂದು ಸ್ಟೋರೇಜ್ ಮಾಡಿಕೊಂಡು ಡಬ್ಬಿಗೆ ತುಂಬಿಸ್ಕೊಬೇಕಾಗತ್ತೆ. ತುಂಬಿಸಿಟ್ಕೊಂಡ್ರೆ ಇದು ಟೀ ಟೈಮ್ ಜೊತೆ, ಕಾಫಿ ಟೈಮ್ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಖಂಡಿತ ಶೇರ್.